ನಮಸ್ಕಾರ ವೀಕ್ಷಕರೇ, Kannada advisor ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಊರ್ ಸುತ್ತಬೇಕು, ದೇಶ ನೋಡ್ಬೇಕು, ಬೇರೆ ಬೇರೆ ರೀತಿಯ ಸಂಸ್ಕೃತಿಗಳನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಒಂದಷ್ಟು ಬೇರೆ ಜನರ ಜೊತೆ ಬೆರಿಬೇಕು ಅಂತೆಲ್ಲ ಯಾರಿಗೆ ಆಸೆ ಇರಲ್ಲ ಹೇಳಿ? ಎಲ್ರಿಗೂ ಇದ್ದೇ ಇರುತ್ತೆ. ಒಂದಲ್ಲ ಒಂದು ರೀತಿಲಿ ನಾವು ಬೇರೆ ಜನರ ಸಂಪರ್ಕ ಮಾಡೇ ಮಾಡ್ತಿರ್ತೀವಿ. ಆಗ ಅವರನ್ನ ನೋಡಿದಾಗ ಒಂದಷ್ಟು ಕ್ಯೂರಿಯಾಸಿಟಿಗಳಿರುತ್ತೆ. ಇವರ ಸಂಸ್ಕೃತಿ ಹೇಗಿರ್ಬೋದು, ಇವರ ಆಚಾರಗಳು ಹೇಗಿರ್ಬೋದು, ಇವರ ಜೀವನ ಶೈಲಿ ಹೇಗಿರ್ಬೋದು, ಇವರು ರೂಢಿ ಮಾಡ್ಕೊಂಡಂತಹ ಪದ್ಧತಿಗಳು ಹೇಗಿರ್ಬೋದು ಅಂತ ಹೇಳಿ ನಮ್ಗೊಂದಷ್ಟು ಕನ್ಫ್ಯೂಷನ್ಸು ಇರುತ್ತೆ, ಜೊತೆಗೆ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತೆ. ಆದ್ರೆ ಈ ಒಂದು ಆಪರ್ಚುನಿಟಿ ನಿಮ್ಮೆಲ್ಲ ಕ್ಯೂರಿಯಾಸಿಟಿಗಳಿಗೆ ಉತ್ತರವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಹಾಗಾದ್ರೆ ಏನದು ಆಪರ್ಚುನಿಟಿ, ಯಾಕೆ ಈ ರೀತಿ ನಾವು ಹೇಳ್ತಿದೀವಿ ಅಂತ ನಿಮ್ಗೆ ಸಂಪೂರ್ಣವಾಗಿ ಮಾಹಿತಿ ಬೇಕು ಅಂದ್ರೆ ಈ ವಿಡಿಯೋನ ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡ್ಲೇಬೇಕು. ಮಧ್ಯಮ ವರ್ಗ ಮತ್ತೆ ಕೆಳ ಮಧ್ಯಮ ವರ್ಗದವರು, ಹಾಗೆ ವಿದ್ಯಾರ್ಥಿಗಳು ಮತ್ತೆ ಹಿರಿಯ ನಾಗರಿಕರು, ಜೊತೆಗೆ ಸರ್ಕಾರಿ ನೌಕರರನ್ನ ಗಮನದಲ್ಲಿಟ್ಕೊಂಡು ಸರ್ಕಾರಿ ಸ್ವಾಮ್ಯದ ಎಂಎಸ್‌ಐಎಲ್ ಸಂಸ್ಥೆ ರೂಪಿಸಿರುವ ನಾನಾ ತರಹದ ಆಕರ್ಷಕ ಟೂರ್ ಪ್ಯಾಕೇಜ್ಗಳಿಗೆ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾದಂಥ ಎಂಬಿ ಪಾಟೀಲ್ ರವರು ಚಾಲನೆಯನ್ನ ನೀಡಿದ್ದಾರೆ. ಈ ಎಂಎಸ್‌ಐಎಲ್ ಮೊದಲಿನಿಂದಲೂ ಗುಣಮಟ್ಟ ಮತ್ತು ವಿಶ್ವಾಸಾರ್ಹತೆಗೆ ಹೆಸರಾಗಿದೆ. ಈಗ ಟೂರ್ ಪ್ಯಾಕೇಜ್ಗಳ ಮೂಲಕ ಸಂಸ್ಥೆಯು ಜನರಿಗೆ ಮತ್ತಷ್ಟು ಹತ್ತಿರವಾಗೋಕೆ ಪ್ರಯತ್ನ ಪಡ್ತಿದೆ. ಈ ಪ್ಯಾಕೇಜ್ಗಳ ಅಡಿಯಲ್ಲಿ ಈ ವರ್ಷದ ಸೆಪ್ಟೆಂಬರ್ ತಿಂಗಳಲ್ಲಿ ಆದಿ ಕೈಲಾಸ ಮತ್ತೆ ವಾರಣಾಸಿಗೆ ಪ್ರವಾಸ ಕೈಗೊಳ್ಳಲಾಗಿದೆ ಮತ್ತು ಮುಖ್ಯವಾಗಿ ಆಫ್ಲೈನ್ ಪ್ರವಾಸಿಗರಿಗೆ ಆದ್ಯತೆಯನ್ನ ನೀಡಲಾಗ್ತಿದೆ. ಈ ಪ್ಯಾಕೇಜ್ನಲ್ಲಿ ಸುರಕ್ಷತೆ, ಸವಿರುಚಿಯಾದ ಊಟ, ಹಾಗೆ ಮನೆ ಬಾಗಿಲಿಂದ ಕರ್ಕೊಂಡು ಹೋಗಿ ವಾಪಸ್ ನಿಮ್ಮ ಮನೆ ಬಾಗಿಲಿಗೆ ತಂದು ಬಿಡ್ತಾರೆ. ಸಹಕಾರ ನೆರವು, ಮಾಸಿಕ ಕಂತುಗಳಲ್ಲಿ ಹಣ ಪಾವತಿ, ಲಕ್ಕಿ ಡ್ರಾ, ಕೈಗೆಟುಕುವ ವೆಚ್ಚದಲ್ಲಿ ಉತ್ತರ ಭಾರತದ ಪ್ರವಾಸ ಮುಂತಾದ ಸೌಲಭ್ಯಗಳು ಮತ್ತು ಆಕರ್ಷಣೆಗಳು ಈ ಪ್ಯಾಕೇಜ್ನಲ್ಲಿ ಇವೆ. ನೀವೇನಾದ್ರೂ ಗ್ರೂಪ್ ಅಲ್ಲಿ ಟೂರ್ಗೆ ಹೋಗ್ಬೇಕು ಅಂತ ಏನಾದ್ರೂ ಯೋಜನೆಯನ್ನ ಹಾಕೊಂಡಿದ್ರೆ ಪ್ರತಿ ಬ್ಯಾಚ್ನಲ್ಲಿ ಗರಿಷ್ಠ 100 ಮಂದಿಗೆ ಅವಕಾಶವನ್ನ ಇಲ್ಲಿ ಕೊಡ್ಲಾಗ್ತಿದೆ. ಇನ್ನು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೋಸ್ಕರ study cum pleasure tour, eco tourism ಮತ್ತೆ ಕರಾವಳಿ ಪ್ರದೇಶಗಳನ್ನ ವೀಕ್ಷಣೆಗೆ ಇರುವಂತಹ ಕ್ಲಸ್ಟರ್ ಟೂರಿಸಂ ಮುಂತಾದ ಪ್ಯಾಕೇಜ್ಗಳನ್ನ ರೂಪಿಸಲು ಎಂಎಸ್‌ಐಎಲ್ ಚಿಂತನೆಯನ್ನು ಕೂಡ ನಡೆಸ್ತಿದೆ. ಈ ಸಂಸ್ಥೆ ಸದ್ಯಕ್ಕೆ ರೂಪಿಸಿರುವ ಪ್ಯಾಕೇಜ್ನಲ್ಲಿ ಕೇವಲ 20,000 ರು ವೆಚ್ಚದಲ್ಲಿ 15ರಿಂದ 18 ದಿನಗಳ ಕಾಲ ಉತ್ತರ ಭಾರತ ಪ್ರವಾಸ ಮಾಡಿಕೊಂಡು ವಾಪಸ್ ಬರಬಹುದಾಗಿದೆ. ಇನ್ನು ಸರ್ಕಾರಿ ಉದ್ಯೋಗಿಗಳನ್ನ ಗಮನದಲ್ಲಿಟ್ಟುಕೊಂಡಿರುವಂತಹ ಈ ಸಂಸ್ಥೆ ಪ್ಯಾಕೇಜ್ನಲ್ಲಿ ಮೊದಲ ಶೇ.50ರಷ್ಟು ಹಣವನ್ನ ಪಾವತಿಸಿ ಪ್ರವಾಸ ಕೈಗೊಳ್ಳಬಹುದಂತೆ. ಪ್ರವಾಸ ಮುಗಿಸ್ಕೊಂಡು ಬಂದ ಬಳಿಕ ಉಳಿದ ಶೇ.50% ಹಣವನ್ನ ಮಾಸಿಕ ಕಂತುಗಳಲ್ಲಿ ಕಟ್ಟಬಹುದಾಗಿದೆ. ಹಾಗೆಯೇ ಲಕ್ಕಿ ಡ್ರಾನಲ್ಲಿ ವಿಜೇತರಾಗುವ ಅದೃಷ್ಟಶಾಲಿಗಳು ಡ್ರಾ ನಂತರ ಹಣವನ್ನ ಪಾವತಿಸಬೇಕಾಗಿಲ್ಲ.
ಈ ಎಲ್ಲಾ ಪ್ಯಾಕೇಜ್ಗಳಲ್ಲೂ ಎಂಎಸ್‌ಐಎಲ್ ವತಿಯಿಂದಲೇ ಟೂರ್ ಮ್ಯಾನೇಜರ್ ಅಥವಾ ಸಹಾಯಕರೊಬ್ಬರನ್ನ ನಿಮ್ಮ ಜೊತೆಗೆ ಕಳಿಸಲಾಗತ್ತೆ. ಪ್ರವಾಸಿಗರು ಬೇಕು ಬೇಡಗಳನ್ನ ಆಲಿಸಿ ನೆರವು ನೀಡಲು ಇವರನ್ನ ನಿಮ್ಮ ಜೊತೆ ಕಳಿಸಲಾಗತ್ತೆ. ಇನ್ನು ಈ ಪ್ಯಾಕೇಜ್ನಿಂದಾಗಿ ಪ್ರವಾಸಿಗರಿಗೆ ಆದಷ್ಟು ಕಡಿಮೆ ವೆಚ್ಚದಲ್ಲಿ ಪ್ರೇಕ್ಷಣೀಯ ಸ್ಥಳಗಳನ್ನ ವೀಕ್ಷಿಸಲು ಸಾಧ್ಯವಾಗುತ್ತೆ. ಹಾಗೆ ಖಾಸಗಿ ಸಂಸ್ಥೆಗಳ ದರವನ್ನ ಹೋಲಿಸಿದ್ರೆ ಈಗ ಈ ಸಂಸ್ಥೆ ನಿಗದಿಪಡಿಸಿರುವ ದರ ತುಂಬಾ ಕಡಿಮೆ ಇದೆ. ಹಾಗೆ ಪ್ರತಿಯೊಬ್ಬರ ಸೇವೆಯನ್ನ ಗಮನದಲ್ಲಿಟ್ಟುಕೊಂಡು ಈ ಪ್ಯಾಕೇಜ್ ಅನ್ನ ಒದಗಿಸಲಾಗ್ತಿದೆ. ಎಂಎಸ್‌ಐಎಲ್ ಸಂಸ್ಥೆಯ ಟೂರ್ ಅಂಡ್ ಟ್ರಾವೆಲ್ಸ್ ವಿಭಾಗ ಈ ಟೂರ್ ಪ್ಯಾಕೇಜ್ಗಳನ್ನ ನಿರ್ವಹಣೆ ಮಾಡಲಿದೆ. ಇದರಡಿಯಲ್ಲಿ ಕಾಶಿ, ಅಯೋಧ್ಯೆ, ಪೂರಿ, ಆದಿ ಕೈಲಾಸ ಮುಂತಾದ ಧಾರ್ಮಿಕ ಮತ್ತು ಐತಿಹಾಸಿಕ ತಾಣಗಳಿಗೆ ಪ್ರವಾಸವನ್ನ ಕರೆದುಕೊಂಡು ಹೋಗಲಾಗುತ್ತೆ. ಜೊತೆಗೆ Dubai, Singapore, Vietnam, Sri Lanka, Nepal, Thailand ಮತ್ತು ಯುರೋಪ್ನ ಹಲವು ದೇಶಗಳಿಗೂ ಎಂಎಸ್‌ಐಎಲ್ ಟೂರ್ ಪ್ಯಾಕೇಜ್ಗಳನ್ನ ರೂಪಿಸಿದೆ. ಈ ಪ್ರವಾಸಗಳಿಗೆ ಈಗಾಗಲೇ ದಿನಾಂಕಗಳನ್ನ ನಿಗದಿಪಡಿಸಲಾಗಿದೆ. ಸಾರ್ವಜನಿಕರು ಮಾಹಿತಿಯನ್ನು ಕೂಡ ಇದ್ರ ಬಗ್ಗೆ ಪಡ್ಕೋಬಹುದು. ಇನ್ನು ಪ್ರವಾಸಿಗರ ಅನುಕೂಲಕ್ಕಾಗಿ ಎಂಎಸ್‌ಐಎಲ್ 24/7 ಸಹಾಯವಾಣಿ ಮತ್ತೆ ವಾಟ್ಸ್ಆಪ್ ಸೌಲಭ್ಯವನ್ನು ಕೂಡ ಒದಗಿಸಿದೆ. ಇನ್ನು ಸಹಾಯವಾಣಿ ಸಂಖ್ಯೆಯನ್ನ ನೋಡೋದಾದ್ರೆ 08045888882. ಇನ್ನು ವಾಟ್ಸ್ಆಪ್ ಸಂಖ್ಯೆಯನ್ನ ನೋಡೋದಾದ್ರೆ 9353645921. ಈ ಸಹಾಯವಾಣಿಯನ್ನ ನಿರ್ವಹಣೆ ಮಾಡೋದಕ್ಕಾಗಿ ಪ್ರತ್ಯೇಕವಾಗಿ ತಂಡವನ್ನೇ ಇರಿಸಲಾಗಿದೆ. ಒಂದು ನಂಬರ್ನಲ್ಲಿ ಯಾರಾದರೂ ಮಾತನಾಡ್ತಿದ್ರೆ ಅದು ತಾನಾಗಿಯೇ ಮತ್ತೊಂದು ಸಂಖ್ಯೆಗೆ ಸಂಪರ್ಕ ಕಲ್ಪಿಸುವ ಕ್ಲೌಡ್ ಬೇಸ್ಡ್ ಟೆಲಿಕಾಂ ಸಿಸ್ಟಮ್ ಅನ್ನ ಕೂಡ ಅಳವಡಿಸಿಕೊಳ್ಳಲಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಶೇಷ ಸಂಚಿಕೆಯ ವಿಶೇಷ ಮಾಹಿತಿಯ ಬಗ್ಗೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ ಜೊತೆ ಟೂರ್ಗೆ ಹೋಗಬೇಕು ಅಂತ ಹೇಳಿದ್ರೆ, ಒಂದಷ್ಟು ಸಮಯ ಪ್ರೈವೇಟ್ ಆಗಿ ಕಳಿಬೇಕು ಅಂತ ಅಂದ್ರೆ ಈ ಸಂಸ್ಥೆಯಡಿ ನೀವು ಕೂಡ ಆ ಪ್ಯಾಕೇಜ್ನ ಬಳಸ್ಕೊಂಡು ಟೂರ್ಗೆ ಹೋಗ್ಬೋದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.